ನಮಸ್ಕಾರ ಪ್ರಿಯ ವೀಕ್ಷಕರೇ, DD super ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ತಾಲೂಕಿನ ತಾಳಿಕೋಟೆ ನಗರದಲ್ಲಿ ದಲಿತ ಸಮುದಾಯದ ಅಂಗಡಿಗಳನ್ನು ಹಾಗೂ ಚರ್ಮಕಾರ ಕುಟೀರಗಳನ್ನು ಅಧಿಕೃತವಾಗಿ ತೆರವುಗೊಳಿಸಿದ್ದ ಪುರಸಭೆ ವಿರುದ್ಧ ನಡೆದ ಹೋರಾಟದಲ್ಲಿ ಶ್ರೀ AS Patil Nadahalli, ನಿಕಟಪೂರ್ವ ಶಾಸಕರು, ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರ ರಾಜ್ಯಾಧ್ಯಕ್ಷರು, ಬಿಜೆಪಿ ರಾಜ್ಯ ಮೋರ್ಚಾ ಹಾಗೂ ಬಿಜೆಪಿ SC Morcha ರಾಜ್ಯ ಸಾಮಾಜಿಕ ಜಾಲತಾಣದ ಸಂಚಾಲಕ ಹಾಗೂ ವಿಧಾನ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಅವರ ಆಪ್ತ ಮಂಜುನಾಥ್ ಚಲವಾದಿ ಬಸರಕೋಡ್ ಭಾಗವಹಿಸಿ ಬೆಂಬಲಿಸಿದರು. ಹೋರಾಟ ಸ್ಥಳದಲ್ಲಿ ವಿರೋಧ ಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಅವರು ಮಂಜುನಾಥ್ ಅವರಿಗೆ ಫೋನ್ ಕರೆ ಮಾಡಿ ಸಂತ್ರಸ್ತರಿಗೆ ಧೈರ್ಯ ತುಂಬಿದರು. ಸಂತ್ರಸ್ತರ ಪೈಕಿ ರಾಘವೇಂದ್ರ ವಿಜಯಪುರ್ ಅವರು ನಾರಾಯಣಸ್ವಾಮಿ ಅವರೊಟ್ಟಿಗೆ ಮಾತನಾಡಿ ಘಟನೆ ವಿವರಿಸಿದರು. ನಾನು ಈಗ ಜಾರ್ಖಂಡ್ ವಿಧಾನಸಭಾ ಚುನಾವಣೆಯಲ್ಲಿ ಇದ್ದು ಬೆಂಗಳೂರಿಗೆ ವಾಪಸ್ ಆದ ತಕ್ಷಣ ಹೋರಾಟಕ್ಕೆ ಬರುವುದಾಗಿ ತಿಳಿಸಿದರು. ಅದೇ ರೀತಿ ತುರ್ತು ದೂರವಾಣಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳಲು ಭರವಸೆ ನೀಡಿದರು. ಅದೇ ವೇಳೆಯಲ್ಲಿ ಕಾಶಿನಾಥ್ ಬೊಬ್ರುಕಾರ್, ಉದಯ್ ರಾಯಚೂರ್, ರಾಘವೇಂದ್ರ ವಿಜಯಪುರ್ ಇತರರು ದಲಿತ ಸಮುದಾಯದ ಸಮಾಜದ ಮುಖಂಡರು ಎಲ್ಲರೂ ಉಪಸ್ಥಿತರಿದ್ದರು. ವರದಿ Basavaraj Sankanal, DD super news, Talikoti. ದಯಮಾಡಿ ಈ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ದಮ್ಮಿದ್ರೆ ಹೇಳ ಅವ್ರಿ ಕಾಂಗ್ರೆಸ್ ಲೀಡರ್ಗಳು ಕೇಳ್ಬೇಕು ನಾವು. ನೀವು ಈ ಜಾನಕಿ ಹಳ್ಳದ ಇಚ್ಚಿ ಕಡೆ ಹೊಡಿ ಕೆಡಿದಿಲ್ಲ, ಜಾನಕಿ ಹಳ್ಳದ ಮಗ್ಲ ಜಾನಕಿ ಹಳ್ಳ ಒತ್ತುವರಿ ಮಾಡ್ಕೊಂಡವ ಯಾರ? ಏ ಚೀಫ್ ಆಫೀಸರ್, ನಿನ್ನ ಮುಕ್ಕಳಾಗ ದಮ್ ಐತಾ? ಹೊಡಿ ನಿನ್ನ ಮುಕ್ಕಳ ದಮ್ ಇದ್ರ ಅಲ್ಲಿ ಅಂದ್ರೆ ಕಣ್ಮಗ ಅಂತಾರ. ನೀ ನ್ಯಾಯ ಹೇಳಕ್ ಬರ್ತಿತ್ತಾನ? ಕಾನೂನ್ ಪಾಠ ಹೇಳ್ತಿತ್ತಾನ? ಯಾವ ಕಾಂಗ್ರೆಸ್ ಲೀಡರ್ಗಳು ಜಾನಕಿ ಹಳ್ಳನ ಒತ್ತುವರಿಕೆ ಮಾಡ್ಕೊಂಡಿದಾರ ಇಲ್ವಾ?
ಮಾಡ್ಕೊಂಡಾರೆ.
ಒಬ್ಬ ಮುಸಲ್ಮಾನಿಗೆ ಅನ್ಯಾಯ ಮಾಡಿದ್ರು. ಈ ಊರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮುಸಲ್ಮಾನ್ ಕುಟುಂಬದ ವ್ಯಕ್ತಿಗೆ ನನ್ನ ಕೈಲಿ ಎಷ್ಟಾಗುತ್ತೆ ಸಹಾಯ ಮಾಡಿ
ಮಾಡಿರಿ ಸರ್, ಮಾಡಿರಿ ಮಾಡಿರಿ ಸರ್.
ಇಲ್ಲ ಒಬ್ಬ ಓಣಿ ಬಿದ್ದು ಸತ್ತೋಗಿದ್ದ, ನೆನಪಿಸ್ಲಿಕ್ಕೆ ಬಯಸ್ತೇನೆ ನಾನು. ಸತ್ತೋಗ ಪಾಪ ಬಡ ಕುಟುಂಬ. ಆ ಸಂದರ್ಭದಲ್ಲಿ ನನ್ನ ಕೈಲಿಂದ ಎಷ್ಟಾಗುತ್ತೋ ಸಹಾಯ ಮಾಡಿ ಸರ್ಕಾರದಿಂದ 8 ದಿನದಲ್ಲಿ 5 ಲಕ್ಷ ರೂಪಾಯಿ ಚೆಕ್ ತಗೊಂಡ್ ಬಂದು ಇಲ್ಲಿ ತಹಸೀಲ್ದಾರ್ ಇದ್ರು, ಕರ್ಕೊಂಡು ಹೋಗಿ ಅವ್ರ ಮನೆಗೆ ಹೋಗಿ ಚೆಕ್ ಕೊಟ್ಟು ಬಂದು.